ವಜ್ರಾದಪಿ ಕಠೋರಾಣಿ, ವಜ್ರಾದಪಿ ಕಠೋರಾಣಿ, ಮೃದೂನಿ ಕುಸುಮಾದಪಿ, ಮೃದೂನಿ ಕುಸುಮಾದಪಿ, ಮೃದೂನಿ ಕುಸುಮಾದಪಿ, ಲೋಕೋತ್ತರಾಣಾಂ ಚೇತಾಂಸಿ, ಲೋಕೋತ್ತರಾಣಾಂ ಚೇತಾಂಸಿ, ಕೋ ಹಿ ವಿಜ್ಞಾತುಮರ್ಹತಿ.
ಇದು ಭವಭೂತಿ ಹೇಳಿದ ಸುಭಾಷಿತ. ಹೀಗೆಯೇ ಎಂದು ನಿರ್ಧಾರ ಮಾಡಲಾಗದು. ಅದು ಕಠೋರವಾದರೆ ವಜ್ರಕ್ಕಿಂತಲೂ ದೃಢವಾಗುತ್ತದೆ, ಮೃದುವಾದರೆ ಹೂವಿಗಿಂತಲೂ ಮೃದುವಾಗುತ್ತದೆ. ಈ ಮಾತನ್ನು ಭವಭೂತಿ ಹೇಳುತ್ತಾನೆ. ಶ್ರೀರಾಮಚಂದ್ರ ಸಜ್ಜನರ ಜೊತೆಯಲ್ಲಿ ಬೆರೆತಾಗ ಅನುಕಂಪೆ, ಮಾರ್ದವ ಎದ್ದು ಕಾಣುತ್ತಿತ್ತು. ಆದರೆ ತನ್ನ ಪತ್ನಿಯಾದ ಸೀತೆಗೆ ಲೋಕಾಪವಾದ ಬಂದಾಗ ಆಕೆಯ ಪಾತಿವ್ರತ್ಯವನ್ನು ತಿಳಿದಿದ್ದು ಮನಸ್ಸನ್ನು ಕಠೋರ ಮಾಡಿ ಪ್ರಿಯ ಪ್ರಾಣಪತ್ನಿಯಾದ ಸೀತೆಯನ್ನು ಕಾಡಿಗೆ ಕಳುಹಿಸಿಕೊಟ್ಟ. ಇದು ಸಜ್ಜನರ ಅಚಲ ನಿರ್ಧಾರ. ಇದನ್ನು ಕವಿ ಭವಭೂತಿ ಸೀತಾಪರಿತ್ಯಾಗದ ಸಂದರ್ಭದಲ್ಲಿ ಹೇಳುತ್ತಾನೆ. ಆದ್ದರಿಂದ ನಾವು ಮೃದುವಾಗುವ ಸಂದರ್ಭದಲ್ಲಿ ಮನಸ್ಸನ್ನು ಮೃದು ಮಾಡಿಕೊಳ್ಳಬೇಕು. ಕಠೋರವಾದ ನಿರ್ಧಾರವನ್ನು ಕೈಗೊಳ್ಳುವ ಸಂದರ್ಭದಲ್ಲಿ ದೃಢವಾಗಿ ಆ ನಿರ್ಧಾರಕ್ಕೆ ನಾವು ಸಿದ್ಧರಾಗಬೇಕು. ಇದು ಭವಭೂತಿ ಹೇಳಿದ ಸುಭಾಷಿತ.